Hello guys, welcome back to my channel. ಎಂಚಲಾರ್ ಮಾತಾ ತುಳುನಾಡ್ದಗುಲ್ ಮಾತಾ ದೇವರನ ಎರಡು ಸೌಖ್ಯ ಎಲ್ಲರ ಅಂದೆಣ್ವೆ. ಚಳಿ ಮಾರೆ, ಭಯಂಕರ ಚಳಿ. ತುಂಬ ಕಾಯೊಂದುಂಡು ಅಂಡಲ ಚಳಿ ತುಲೆ. ಈ ಚಳಿಕ್ ಸೌತ್ ಆಫ್ರಿಕಾದ ಜೊಂಬು ತಾಗುನಿಜ್ಜಿ. ಒಂಜಿ ಒಂಜರೆ ತಿಂಗಳು ಮುಟ್ಟ ಉಂಡಂದು ಚಳಿ. ನಮ್ಮ ಊರುಡು ಬರ್ಸ ಬರ್ನ ಮುಲ್ಪ ಚಳಿ. ಚಳಿಗೆ ದಾನಿ ಕುಂಬರುಂಡು. ಗಂಟೆ ಏಳರೆ ಅಂಡೆ ಡ್ಯೂಟಿ ಪೋಪಿನಿತೆ. ಚಳಿಕ್ ಕಾಂಡೆ ಲಕ್ಕೆರೆಲ್ಲ ಆಪುಜಿ, ಆ ನಮನೆ ಉಂಡು ಚಳಿ. ರಾತ್ರಿ ಅಂತೂ ಮೈನಸ್ ರಡ್ಡೆಡ್ ಇತ್ತುಂಡು, ಕಾಂಡೆ ಮೈನಸ್ ಒಂಜೆಡ್ ಉಂಡಿತೆ. ತೂಲೆ ಚಳಿಕ್ ತೂಲೆ ಎಂಚ ಪನಿ ಪನಿ. ತೂಲೆ ಪಜ್ಜಿರದ ಮಿತ್ತು ಪೂರ. ಪೋಯಿ ವರ್ಷಡ್ ಮುಲ್ಪ ಐಸ್ ಬುರ್ದಿತ್ತುಂಡು, ಈ ವರ್ಷ ತೂವೊಡು. ಅಂಚನೆ ಮೂಲು ಪಂಜಾಬಿ ವೆಜ್ ಮಲ್ತೊಂದುಲ್ಲೆರ್. ಅಂಚನೆ ಮುಲ್ಪ ಪಾರ್ಟಿಗ್ ಪಂಜಾಬಿ ಸಮೋಸ ರೆಡಿ ಆವೊಂದುಂಡು. ಪಂಜಾಬಿ ಸಮೋಸ ಬೊಕ ಪಾರ್ಟಿಗ್ ಬ್ರಾಂಚ್ ಪೂರ ಮುಲ್ತುರ್ದೆ ಆವೊಂದು. ये शिबो भाई है, lamb काट रहा है।
आप जो सवेरे मॉर्निंग में जाकर करते हो ना, तो उस समय क्यों बोलते हैं? हिंदी में बोलते हैं। हिंदी में बोलते हैं।
वो हिंदी वाला चलता नहीं, इसके लिए। Kalia making sauce. Bhandari में sitting here, white sauce making. ಅಂಚನೆ ಅಂಕಲ್ನ ವೀಕೆಂಡ್ ಮುಲ್ಪ ಕಿಚನ್ ಆತ್ ಬಿಸಿ ಇಪ್ಪುಜಿ. ಸಂಡೇ ದಾನಿ ಫುಲ್ ಕಿಚನ್ ಪೂರ ಕ್ಲೀನ್ ಮಲ್ತೊಂದುಲ್ಲೆರ್. ತೂಲೆ ಮಿತ್ತುಡು ಪೂರ ಮಿತ್ತ್ ತಿರ್ತ್ ಪೂರ ಕ್ಲೀನ್ ಮಲ್ತೊಂದುಲ್ಲೆರ್. ತಂದೂರಿ ಸಿಜ್ಲಿಂಗ್ ಪ್ಲ್ಯಾಟರ್.
ಯಾವ
ಫುಲ್ ಉದಾರೆ.
ಉಂದೇ ತೂಲೆ ತಂದೂರಿ ಪ್ಲೇಟ್ ನೆಟ್ಟೊಟ್ಟು ತಂದೂರಿ ಪ್ರಾನ್ಸ್, ತಂದೂರಿ ಚಿಕನ್, ನೆತ್ತೊಟ್ಟು ಉಪ್ಪುನ ಚಿಪ್ಸ್, ರೈಸ್, ಸಲಾಡ್ ಬೊಕ್ಕ ಕೋಕ್ ಕೊಂಬೋ ಆಫರ್ ಉಂದು. ಅಂಚನೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ ಗೈಸ್. ಅಂಚನೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ತಿಕ್ಕುಗ ನೆಕ್ಸ್ಟ್ ವಿಡಿಯೋ. ಜೈ ತುಳುನಾಡು.